ಅವ್ರ ಹತ್ರ ಒಂದೊಂದ್ ರಿಯಾಕ್ಷನ್ ತಗೊಂಡ್ ಮಧ್ಯ ಬರ್ತೀನಿ, ಕೇಳಿಸ್ಕೊಳ್ಳಿ ಸರ್. ಬಿಜೆಪಿ ಅವ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ನೀವು ಉತ್ತರ ಕೊಡ್ಬೇಕು ಅದಕ್ಕೆ. ಬಿಜೆಪಿ ಅವ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ನೀವು congress ನವ್ರು ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಮೊದ್ಲೇ ಕುಡಿಯೋ ನೀರಿಗೋಸ್ಕರ ಇಡೀ ರಾಜ್ಯದಲ್ಲಿ ಹಾಹಾಕಾರ. ತುಮಕೂರ್ನಲ್ಲಿ ಪರಿಸ್ಥಿತಿ ಬದಲಾಗಿದ್ಯಾ? ಸಂಸದರ ಪಾತ್ರ ಏನು? ಮೂರು ಪಕ್ಷದವ್ರನ್ನ ಕೇಳ್ತೀನಿ, ಅವ್ರ ಪಕ್ಷ ಅಧಿಕಾರದಲ್ಲಿ ಇಲ್ಲದೆ ಹೋದ್ರೂ ಕೂಡ ಮುಂದೆ ಜನರಿಗೆ ಯಾವ ಭರವಸೆ ಕೊಡ್ತಾರೆ ಕುಡಿಯೋ ನೀರಿನ ವಿಚಾರ ಕೇಳಿ ಸರ್.
ಮೇಡಮ್ನವರೇ, ನಮ್ಮ MP ಅವರು ತುಮಕೂರಿಗೆ 0 ಇಂದ ನಮ್ಮ ಹೇಮಾವತಿ ಕ್ಯಾನಲ್ ಏನು ಮುಗುಳ್ನಳ್ಳಿ ಕೆರೆಗೆ ನೀರು ಬರ್ತಾ ಇದೆ, 0 ಇಂದ 70 ಕಿಲೋಮೀಟರ್ ವೈಡೇಷನ್ಗೋಸ್ಕರ 550 ಕೋಟಿ ತಂದಿದ್ದಾರೆ ಸೆಂಟ್ರಲಿಂದ.
ಕೋಟಿ ತಂದ್ರು ಸರ್, ಎಲ್ಲೋಯ್ತು ಸರ್?
ಬರ್ತಾ ಇದೆ ನೋಡಿ, ಇವತ್ತು ನೀರು ಬರ್ತಾ ಇದೆ. ಇವತ್ತು ನೀರು ವೈಡೇಷನ್ ಆಗಿದೆ, ಚಾನಲ್ ವೈಡೇಷನ್ ಆಗಿ ನೀರು ಇವತ್ತು ಇನ್ನೂ 6 ತಿಂಗಳು ನೀರು ನಮ್ಮ ತುಮಕೂರಿಗೆ ಕುಡಿಯೋಕೆ ಇನ್ನೂ 6 ತಿಂಗಳು.
ನೀರಾವರಿ ಯೋಜನೆ ಅಂದ ತಕ್ಷಣ ದೇವೇಗೌಡರು, ನೀರಾವರಿ ಯೋಜನೆ ಅಂದ ತಕ್ಷಣ ದೇವೇಗೌಡರು, ದೇವೇಗೌಡರ ಮೇಲೂ ಅಪವಾದ ಬಂತು, ದೇವೇಗೌಡರ ಮೇಲೂ ಅಪವಾದ ಬಂತು. ನಿರೀಕ್ಷಿತ ಯೋಜನೆಗಳನ್ನ ತರುವಲ್ಲಿ ವಿಫಲರಾದ್ರು ಅಂತ ಹೇಳಿ.
ಇವತ್ತು ಈ ಮಣ್ಣಿನ ಮಗ ದೇವೇಗೌಡರು. ಇವತ್ತು ಕೊಬ್ಬರಿ ರೇಟು 8,700 ರೂಪಾಯಿ ಐತೆ. 20,000 ರೂಪಾಯಿ ಇದ್ದಿದ್ದು ಕೊಬ್ಬರಿ ರೇಟು 8,700 ರೂಪಾಯಿ ಐತೆ. ನಪೆಡ್ ಓಪನ್ ಮಾಡ್ತೀನಿ ಅಂತೇಳಿ ಇವಾಗ ನಪೆಡ್ ಓಪನ್ ಮಾಡಿಲ್ಲ. ರೈತರ ಮೂಗಿಗೆ ತುಪ್ಪವನ್ನು ಸವರ್ತಕ್ಕಂಥದ್ದು, ಪಾಣಿ ತಗೊಂತಕ್ಕಂಥದ್ದು 8,700 ರೂಪಾಯಿ. ಇವತ್ತು ಕರ್ನಾಟಕ ಸರ್ಕಾರ ಗೌರ್ಮೆಂಟು ನಪೆಡ್ ಓಪನ್ ಮಾಡ್ತೀವಿ ಅಂತ ಹೇಳಿ ನಪೆಡ್ ಓಪನ್ ಮಾಡಿಲ್ಲ. ಇವತ್ತು ರೈತರು ಹಾಳಾಗಿ ಹೋಗ್ತಾ ಇದ್ದಾರೆ. 8,700 20,000 ಇದ್ದಿದ್ದು ಕೊಬ್ಬರಿ 8,700 ರೂಪಾಯಿ ಒಂದೈತೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ರೈತರಿಗೆ 25,000 ಕೋಟಿ ಸಾಲ ಮನ್ನಾ ಮಾಡಿದ್ರು. 25,000 ಕೋಟಿ ರೈತರ ಸಾಲ ಮನ್ನಾ.
ನೀರು ಕುಡಿಯೋದಕ್ಕೆ ನೀರ್ ವ್ಯವಸ್ಥೆ ಸರಿಯಾಗಿದೆಯಾ? ಕೆಲಸ ಮಾಡಿದಾರ ಹೇಗೆ ಅಂತ?
ಇಲ್ಲಿನ ತನಕ ನೀರಾವರಿ ವ್ಯವಸ್ಥೆನಲ್ಲೂ ಅಷ್ಟೇ ಏನು ಮಾಡಿಲ್ಲ. ಭದ್ರಾ ಮೇಲ್ದಂಡೆ ತರ್ತೀವಿ ಅಂತ ಹೇಳಿ ಹೇಳಿದ್ರು ಈಗಿದ್ದಂತ ಸಂಸದರು. ಯಾವ ಭದ್ರಾ ಮೇಲ್ದಂಡೆನೂ ತರಲಿಲ್ಲ.
5,600 ಕೋಟಿ,
ಅದು 550 ಕೋಟಿ, 550 ಕೋಟಿ ಬಂದೈತೆ ಅನ್ನೋದು ಲೆಕ್ಕ ಕೊಡ್ರಿ. ಮಾಡೇ ಇಲ್ಲ, ಮಾಡೇ ಇಲ್ಲ. ಇದು ಜಿಲ್ಲೆ ಅಭಿವೃದ್ಧಿ ಆಗಿಲ್ಲ. ಸಂಸದರು ಮಾತ್ರ ಅಭಿವೃದ್ಧಿ ಆಗಿದ್ದಾರೆ, ಜಿಲ್ಲೆ ಅಭಿವೃದ್ಧಿ ಆಗಿಲ್ಲ, ಸಂಸದರು ಅಭಿವೃದ್ಧಿ ಆಗಿದ್ದಾರೆ. ಅವರ ಕಾಲೇಜಿಂದ ರೋಡ್ ಹಾಕ್ಬೇಕು.
ಮನೆ ಕಳ್ಸಿರೋದು ನಿಮ್ಗೆ ಸತ್ಯ ಒಪ್ಕೊಳ್ಳಿ ಕೇಳಿ, ನಿಮ್ಗೆ ಆಗಲ್ಲ.
ಕೇಂದ್ರ ಸರ್ಕಾರದ ಸಾಧನೆ ನೀರಾವರಿ ವಿಚಾರದಲ್ಲಿ ಶೂನ್ಯ, ಕರ್ನಾಟಕಕ್ಕೂ ಶೂನ್ಯ, ಜಿಲ್ಲೆಗೂ ಶೂನ್ಯ. ನೀರಾವರಿ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಕೊಡುಗೆ ಏನೇನೂ ಇಲ್ಲ.
ಯಾವುದೇ ನೀರನ್ನ ತುಮಕೂರಿಗೋಸ್ಕರ ಅಲ್ಲಿಂದ ಕೆನಾಲಿಂದ ತುಮಕೂರ್ಗೋಸ್ಕರ ಕುಡಿಯೋ ನೀರನ್ನ ರಿಲೀಸ್ ಮಾಡಿದ್ರು.
ಈ ಹಿಂದೆ ನೀವು ಕೂಡ ಅಧಿಕಾರದಲ್ಲಿ ಇದ್ರಲ್ಲ, ನೀವೆಷ್ಟು ಕೆಲಸ ಮಾಡಿದಿರಾ ಈ ಭಾಗದಲ್ಲಿ?
ನೋಡಿ ಮೇಡಮ್, ತುಮಕೂರು ಜಿಲ್ಲೆಗೆ
ತುಮಕೂರು ಜಿಲ್ಲೆನಲ್ಲಿ ಈಗ ಇದ್ದಂತ MP ಅವರು ಒಂದು ಪಾಸ್ಪೋರ್ಟ್ ಆಫೀಸ್ ಮಾಡಿಸಿದ್ರು, ಇಸ್ರೋ ತಂದ್ರು. ಹಿಂದಿದ್ದರು ನಮ್ಮ ಅಂದ್ರೆ ಹಿಂದಿದ್ದಾರೇನೆ ಮುದ್ದನ್ಮೇಗೌಡರು ಪಾಸ್ಪೋರ್ಟ್ ತಂದ್ರು,
ಪಾಸ್ಪೋರ್ಟ್ ಆಫೀಸ್ ತಂದ್ರು, ಅವರು ಇಸ್ರೋ ತಂದ್ರು. ಈ ಸ್ಮಾರ್ಟ್ ಸಿಟಿ ಈಗ ಏನ್ ಈಗ ರಿಂಗ್ ರಸ್ತೆ ಆಗೈತೆ, ಏನ್ ಸ್ಮಾರ್ಟ್ ಸಿಟಿ ಸ್ಟೇಡಿಯಂ ಆಗೈತೆ, ಎಲ್ಲ
ಏನೇ ಅಭಿವೃದ್ಧಿ ಆದ್ರೂ ಕೂಡ ಮುದ್ದಹನುಮೇಗೌಡರು ಈ ಹಿಂದೆ ಸಂಸದರಾದ್ರೆ ಕೊಡುಗೆ ಅಂತೀರಾ?
ನೀರಿನ ವಿಚಾರ ಬರ ಇದೆ, ಜನರಿಗೆ ಆಕ್ಚುಲಿ ಬೇಕಾಗಿರೋದು ನೀರು, ಸಿಗ್ತಾ ಇದೆಯಾ ನೀರು?
ನೋಡಿ ಮೇಡಮ್, ಏನಾಗಿದೆ ಅಂದರೆ ಈ ರಾಜಕಾರಣಿಗಳು ಬರೀ ಜಾತಿ ರಾಜಕಾರಣ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ ವಿನಃ ಮತ್ತೆ ಕೋಮು ಗಲಭೆ ಅಷ್ಟು ಬಿಟ್ಟರೆ ಯಾವ
ಜಾತಿ ಗಣತಿ ನಿಮಗೆ ಬೇಡವಾ ಸರ್? ಹಂಗಾರೆ ಸಿದ್ದರಾಮಯ್ಯ ಅವ್ರು ಜಾತಿ ಗಣತಿ ತರ್ತಾರಂತಲ್ಲ, ಬೇಡ?
ಇಲ್ಲ, ಯಾರು ಬಂದು ಜಾತಿ ಗಣತಿನೇ ಮಾಡಿಲ್ಲ ನಮಗೆ.
ಏನಾಗಿದೆ ಅಂದ್ರೆ ಎಲ್ಲ ಸಾರ್ವಜನಿಕರಿಗೂ ನೀರಿನ ಅವಶ್ಯಕತೆ ಇದೆ. ಯಾರು ಸಹ ನೀರಿನ ಈ ಚಾನಲ್ಗಳ ಬಗ್ಗೆ ಅಪ್ಪರ್ ಭದ್ರ ಇರ್ಬೋದು, ಮೇಕೆದಾಟು ಇರ್ಬೋದು, ಮತ್ತೆ ಎತ್ತಿನೊಳೆ ಇರ್ಬೋದು, ಹೇಮಾವತಿ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ರಾಜಕೀಯ ಪಕ್ಷದವರು, ನಾವು 600 ಕೋಟಿ ಕೊಟ್ಟು ಏನು 4 ಕೆನಾಲ್ನ ಒಂದ್ ನಿಮಿಷ ಅಗಲೀಕರಣ ಮಾಡಿದೀವಿ ಅಂತಾರೆ, ನೀರೇ ಬಿಡಲ್ಲ.
ನೀರ್ ಸಿಕ್ಕಿಲ್ಲ.
ನಾವಲ್ಲಿ ಯಾರೋ ಒಬ್ಬ ರೈತ ನೀರು ಹೊಡ್ಕೊಳಕ್ ಹೋದ್ರೆ 144 ಸೆಕ್ಷನ್ ಜಾರಿ ಮಾಡ್ಯಾರೆ ಚಾನಲ್ ಏರಿ ಮೇಲೆ, ಯಾವೊಬ್ಬ ರೈತರು ಕಾಲು ಇಡಂಗಿಲ್ಲ.
ಸೋಮಣ್ಣ ಅವರ ಹೆಸರಲ್ಲಿ ಓಟ್ ಕೇಳಿದ್ರೆ ಸಿಗಲ್ಲ ಅಂತೀರಾ?
ಸೋಮಣ್ಣ ಹೌದು ನಮಗೆ.
ಮತ್ತೆ ಮೋದಿ ಯಾಕೆ? ಮೋದಿ ಯಾಕೆ? ಸೋಮಣ್ಣ ಯಾಕೆ?
ಮೋದಿ ಸೋಮಣ್ಣ ಇಬ್ರು ಸೇರಿ ನಾವು ಮಾಡ್ತಾ ಇರೋದು ಬಿಜೆಪಿ. ಈ ಬಾರಿ ನಾವು ಬಿಜೆಪಿ ನಮ್ಮ ಮೋದಿ ಅವ್ರ ಗುರಿ 400 ಕ್ಷೇತ್ರ ಗೆಲ್ಬೇಕು ಅಂತ ಇದ್ದೀವಿ. tumakuru ಸಹ ಅದು ನಮ್ಮ ಪ್ರತಿ ಸರಿ ನಮಗೆ ಬಿಜೆಪಿ ಭದ್ರಕೋಟೆ tumakuru.
ಹೆಣ್ಮಕ್ಳಿಗೆ 2000 ಕೊಡ್ತಿದ್ದಾರೆ, ಹಾಗೆ ಉದ್ಯೋಗ ಇಲ್ಲದ ಯುವಕರಿಗೆ ಕೆಲಸ ಕೊಡೋ ತನಕ ಕೆಲಸ ಸಿಗೋವರೆಗೂ ಕೂಡ ಕೈಗೆ ಹಣ ಕೊಡ್ತಿದ್ದಾರೆ, ಹಾಗೆ ಬಸ್ನಲ್ಲಿ ಫ್ರೀ ಇದೆ, ಗ್ಯಾರಂಟಿ ಯೋಜನೆಗಳ ಹಂಗಾರೆ ಮಹಿಳೆಯರಿಗೆ ಏನು ಉಪಯೋಗ ಆಗಿಲ್ವಾ? ಮಹಿಳಾ ಮತದಾರರು ಈ ಸತಿ ಆಲ್ಮೋಸ್ಟ್ 50-50, 50-50 ಮಹಿಳೆಯರ ಮೇಲೆ ಗ್ಯಾರಂಟಿ ಪ್ರಭಾವ ಇಲ್ಲ?
ಖಂಡಿತ ಇಲ್ಲ, ಯಾವುದನ್ನು ಕೊಟ್ಟಿಲ್ಲ ಮೇಡಮ್, ಯಾವುದೂ ಇಲ್ಲ. ಸುಮ್ಮನೆ ಫ್ರೀ ಫ್ರೀ ಅಂದು ಎಲ್ರೂ ಸಾಯ್ತಾ ಇದ್ದಾರೆ ಹೊರತು ಯಾರಿಗೂ ತೊಂದರೆ ಆಗ್ತಾ ಇದೆ ಹೊರತು ಅನುಕೂಲ ಅಂತೂ ಆಗಿಲ್ಲ.
ಕುಡಿಯೋ ನೀರು ತುಮಕೂರಲ್ಲಿ ಮೇಡಮ್ ಇವಾಗ ಅಭಾವನೇ ಇಲ್ಲ. ಪ್ರತಿಯೊಂದು ವಾರ್ಡ್ಗೂ ನೀರು, ರೋಡ್ಗಳು ನೋಡಿ ನೀವು ತುಮಕೂರಲ್ಲಿ ರೋಡ್ಗಳು ನೋಡಿ, ನೀರು ನೋಡಿ, ಯಾವ ಎರಡೆರಡು ದಿವಸಕ್ಕೂ ನೀರು ಬಿಡ್ತಾರೆ, ನೀರಿಗೆ ಅಭಾವ ಇಲ್ಲ, ಬೇಕಾದಷ್ಟು
ರೋಡ್ ಆಗಿದೆ, ಚರಂಡಿ ಆಗಿದೆ. ನಮ್ಮ ಸರ್ಕಾರ ಇದ್ದಾಗ ಎಲ್ಲದೂ ಅನುಕೂಲ ಆಗಿದೆ. ಗೌರ್ಮೆಂಟ್ ಇದು ಬಸ್ ಸ್ಟ್ಯಾಂಡ್ ಆಗಿದೆ. ತುಮಕೂರು ಜಿಲ್ಲೆಯಲ್ಲಿ ನೀರಿಗೆ ಯಾವತ್ತೂ
ಆಗಿರೋದು ತುಮಕೂರಲ್ಲಿ ಮಳೆನೇ ಇಲ್ಲ, ನೀರೇ ಇಲ್ಲ.
ಅಲ್ಲ, congress ಸರ್ಕಾರಕ್ಕೂ ಮಳೆ ಬರ್ದೇ ಇರೋದಕ್ಕೂ ಏನ್ ಸಂಬಂಧ ಮೇಡಮ್?
ಏನೋ ಅದೇನೆ ಅದಕ್ಕೆ ಹೇಳ್ತಾರೆ, ಏನ್ ದರಿದ್ರ ಸರ್ಕಾರ, ದರಿದ್ರ ಸರ್ಕಾರ ಅಂತ ಅಷ್ಟೇ, ದರಿದ್ರ ಸರ್ಕಾರ.
ಆಗಿರ್ಲಿಲ್ಲ, ಆಗಿರ್ಲಿಲ್ಲ, ಆಗಿರ್ಲಿಲ್ಲ.
ಇವತ್ತು ತುಂಬಿ ತುಳುಕ್ನಾಡ್ತಿತ್ತು ನಮ್ಮ ಸರ್ಕಾರ ಇದ್ದಾಗ, ಇವತ್ತು ನೀರಿಲ್ಲ. ಈ ಸರ್ಕಾರದಿಂದ
ಮೇಡಮ್, ಇವತ್ತು ಭಾರತ ಆರ್ಥಿಕ ಪರಿಸ್ಥಿತಿಯಲ್ಲಿ ಭಾರತ 5ನೇ ಸ್ಥಾನದಲ್ಲಿದೆ. ಭಾರತ ವಿಶ್ವಗುರು ಆಗುವತ್ತ ಹೋಗ್ತಾ ಇದೆ. ಅಪ್ರತಿಮ ನಾಯಕ, ಭಾರತ ಕಂಡಂತ ನಾಯಕ ಯಾರು ಅಂದ್ರೆ ವಿಶ್ವ ನಾಯಕರಾಗಿ ನರೇಂದ್ರ ಮೋದಿ ಅವರು ಇದ್ದಾರೆ. 3ನೇ ಬಾರಿ ಗೆಲ್ಸೇ ಕೊಡ್ತೀವಿ. ಈ ತುಮಕೂರು ಸೋಮಣ್ಣರವನ್ನು ಗೆಲ್ಸೇ ಗೆಲ್ಲಿಸ್ತೀವಿ. ಸೋಮಣ್ಣರವರು ಜನಪ್ರಿಯ ನಾಯಕರು.
ಒಂದು ನಿಮಿಷ. ಇವತ್ತು ತುಮಕೂರಲ್ಲಿ ನೀರಿನ ಅಭಾವ ಇದೆ ಅಂತ ಹೇಳ್ತಿದ್ದಾರೆ. ಇವತ್ತು ತುಮಕೂರಿನಲ್ಲಿ ನೀರಿನ ಬಗ್ಗೆ ಯಾವುದೇ ಕಾರಣಕ್ಕೂ ಇಲ್ಲ. 2014 2015ರಲ್ಲಿ ಬೇಸಿಗೆ ಬಂದರೆ ಮನೆಗೆ ಡೈಲಿ 3-4 ಟ್ಯಾಂಕರ್ನ ಹೊಡ್ಸ್ಕೊಂತ ಇದ್ರು. ಇವತ್ತು ಮೊನ್ನೆ GS Basavaraj MP ಅವರು ಆದ ಮೇಲೆ ಇವತ್ತು ತುಮಕೂರು ಅಮಾನಿಕೆರೆ ಮುಂದೆನೇ ಕಾಣ್ತಾ ಇದೆ.
ಅವ್ರಿಗೆ ಕೊಡ್ಲಿಲ್ಲ ಹಂಗ ಟಿಕೆಟ್?
ಯಾರು ಅವ್ರ ಏಜಿನ ಪರವಾಗಿ ಅವ್ರು ಬೇಡ ಅಂದ್ರು ಮೇಡಮ್.
ಮೇಡಮ್, ಈ ಗ್ಯಾರಂಟಿ ಗ್ಯಾರಂಟಿ ಅಂತಾರಲ್ಲ, ಈ ಗ್ಯಾರಂಟಿ ಚುನಾವಣೆ ಹಾಕಿರೋ ಗೋರಂಟಿ, ಚುನಾವಣೆ ಆದ್ಮೇಲೆ ಗೋರಂಟಿ ನಡ್ಸೋಗುತ್ತೆ, ಗ್ಯಾರಂಟಿ ಹೊರಟೋಗುತ್ತೆ, ಇರಲ್ಲ.
ಬೇಡ ಗ್ಯಾರಂಟಿ.
ನಾವು ತಗೊಂಡಿಲ್ಲ, ನಾವು ತಗೊಂಡಿಲ್ಲ.
ಮನೇಲಿ ಯಾರು ತಗೊಂಡಿಲ್ಲ.
ಈಗ
ಮೇಡಮ್ ಏನಿಲ್ಲ, congress ನವ್ರು 40% ಅಂತ ಹೇಳ್ತಾರಲ್ಲ, DK Shivakumar ಒಪ್ಕೊಂಡ್ರಲ್ಲ, ನಾವು ರಾಜಕೀಯದಲ್ಲಿ ಗೆಲ್ಲೋಕ್ಕೋಸ್ಕರ ಈ ಥರ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರು ಯಾಕೆ ಆ ಥರ ಅಪವಾದನೆ ಮಾಡ್ತಾ ಇದ್ದಾರೆ? ನನ್ನ ಪ್ರಶ್ನೆ ಅಷ್ಟು.
ಈಗ 2019ರಲ್ಲಿ ಜನತಾದಳ ಮತ್ತು congress ಮೈತ್ರಿ ಸರ್ಕಾರ, ಇದು ಮೈತ್ರಿ ಚುನಾವಣೆ ಮಾಡಿದ್ರಲ್ಲ, ಅವಾಗ ಅವ್ರಿಗೆ muddahanume gowda ಟಿಕೆಟ್ ಸಿಗ್ಲಿಲ್ವಲ್ಲ, ಆ ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಟ್ಟು ಅವ್ರನ್ನ MLC ಮಾಡ್ತೀವಿ ಆವಿಷ್ಯ ಕೊಟ್ಟರು ಏನು ಮಾಡಲಿಲ್ವಲ್ಲ, ಕೊನೆವರೆಗೂ ಏನು ಮಾಡದೇ ಇರೋದಕ್ಕೆ ಅವ್ರು BJP ಬಂದು ಸೇರಿಕೊಂಡ್ರು. ಈಗ ಅಭ್ಯರ್ಥಿ ಇಲ್ದಂಗೆ ಮಡಿವಂತಿಕೆ ಮಾಡಿಕೊಂಡು ಅವ್ರನ್ನ muddahanume gowda ಕ್ಯಾಂಡಿಡೇಟ್ ಮಾಡಿದ್ದಾರೆ.
ಅಲ್ಲ ಮೇಡಮ್ ಅವರೇ, ಈಗ ನೀವು ಮಾಧ್ಯಮದವರು ಅವರು ಪದೇ ಪದೇ ನೀವು ಕೇಳ್ತಿರ್ತೀರ, ಮೋದಿ ನೋಡಿ ಯಾಕೆ ಓಟ್ ಕೇಳ್ತೀರ ಅಂತ. ಅಪ್ಪ ಬೇಕಾ ಅಮ್ಮ ಬೇಕಂತ ಏನ್ರಿ ನಾವು ಉತ್ತರ ಕೊಡ್ಬೇಕು ಕಾರ್ಯಕರ್ತರು?
ನಿಮ್ ಪಕ್ಷಕ್ಕೆ ಅಪ್ಪ, ನಿಮ್ ಪಕ್ಷಕ್ಕೆ ಮೋದಿ ಅಪ್ಪ, ಅಪ್ಪ congress ನವ್ರಿಗೆ ಯಾಕೆ ಹಾಕ್ತಾರ?
ಅಲ್ಲ, ಅದು ಅವ್ರ ಉತ್ತರ ಕೇಳಿ. ನಮಗೆ ಅಪ್ಪ ಅಮ್ಮ ಇದ್ದಂಗೆ ಅಲ್ಲ. ನಾನು ಹೇಳ್ತಾ ಇರೋದು 2000 ಅಂತ ಹೇಳ್ತೀರಲ್ವಾ, 2000 ಯಾವ ರೀತಿಯಲ್ಲಿ ಕೊಡ್ತಾ ಇದಾರೆ ಮೇಡಮ್? ಎಲ್ಲ ಇದು ಏನ್ ಕುಡಿಯೋದೆಲ್ಲ ಜಾಸ್ತಿ ರೇಟ್ ಮಾಡಿ ಗಂಡ್ ಮಕ್ಳು ಜೋಬಲ್ಲಿ congress ಕೈ ಅಲ್ವಾ, ಚೆನ್ನಾಗಿ ಜೋಬ್ ಕೈ ಹಾಕ್ಬಿಟ್ಟು 2000 ಕಿತ್ಕೊಂಡು ಹೆಣ್ಮಕ್ಳಿಗೆ ಪರ್ಸ್ ಹಾಕ್ತಾ ಇದ್ದಾರೆ. ಯಾಕೆ
ಅಪ್ಪ ಅಂದ್ರಲ್ಲ, ನಮ್ಮ ಪಕ್ಷಕ್ಕೆ ಅಪ್ಪ ಅಲ್ಲ, ದೇಶಕ್ಕೆ ಅಪ್ಪ ಅವರು. ಕರೋನಾ ಬಂದಾಗ ಇಲ್ಲಿ ಕೇಳಿಲಿ, ಕರೋನಾ ಬಂದಾಗ ವ್ಯಾಕ್ಸಿನೇಷನ್ ಕೊಡ್ಲಿಲ್ಲ ಅಂದ್ರೆ ಒಬ್ರು ಉಳಿತಿರ್ಲಿಲ್ಲ.
ಬಸವರಾಜ್ ಏನ್ ಮಾಡಿದ್ರು? GS Basavaraj ಏನ್ ಮಾಡಿದ್ರು?
ಮೇಡಮ್, 14ರಿಂದ ಸ್ಮಾರ್ಟ್ ಸಿಟಿ ಬಂದಿರೋದು 14ರಿಂದ.
ಮೇಡಮ್, GS Basavaraj ಅವರು ಯಾವ MPನೂ ಮಾಡಿಲ್ಲ ಅಂತ ಕೆಲಸ ತುಮಕೂರು ನಗರದಲ್ಲೆಲ್ಲ, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವ್ರು ಹೇಳ್ತಾ ಇರೋ ಆಮ್ ಆದ್ಮಿ ಪಾರ್ಟಿ ಅವರು ಮೋದಿ ಅವರು ಜೋಳಿಗೆಯಲ್ಲಿ ತುಂಬ್ಕೊಂಡು ಹೋದ್ರು ಅಂತ. ಮೋದಿ ಅವರು ಏನಾರ ಜೋಳಿಗೆಯಲ್ಲಿ ತುಂಬ್ಕೊಂಡು ಹೋಗಿದ್ರೆ ದಯವಿಟ್ಟು ಒಂದು ಮಾತು.
ಓಕೆ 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 congress ನವ್ರ ಕಡೆಗೆ ಬರ್ತೀನಿ ಸರ್. ಮೋದಿ ವಿಶ್ವ ನಾಯಕ, ನಾವು ವಿಶ್ವ ನಾಯಕನ ಮುಂದಿಟ್ಕೊಂಡು ಮತ ಕೇಳ್ತೀವಿ. ಎಲ್ಲ ಇಡೀ ಜಗತ್ತೇ ಹೇಳ್ತಾ ಇದೆ ಮೋದಿ ಅವ್ರು ಬೇಕು ಅಂತ. ಹಾಗಾಗಿ ನಾವೇ ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಬಿಜೆಪಿ ನಾಯಕರದ್ದು. ನಿಮ್ಮ ಗ್ಯಾರಂಟಿ ವರ್ಕೌಟ್ ಆಗಲ್ಲ ಅಂತ ನೇರ ಆರೋಪ ಮಾಡ್ತಿದ್ದಾರೆ.
ಮೇಡಮ್, ಈಗ ನಮ್ಮ ರಾಜ್ಯದ ಏನು GST ದುಡ್ಡಿದೆ ಎಲ್ಲ ಈ ದೇಶದ ರಾಜ್ಯದ ದುಡ್ಡುಗಳನ್ನೆಲ್ಲ ತಗೊಂಡೋಗಿ ನೀವು ಗುಜರಾತ್ಗೆ ಹಾಕ್ತಾ ಇದ್ರೆ ದಕ್ಷಿಣ ಭಾರತ ಏನಿದೆ ನಮ್ಗೆ ಅನ್ಯಾಯ ಆಗ್ತಿದೆ. ಇಲ್ಲ ನಮ್ಮನ್ನೇ ಸಪರೇಟ್ ಮಾಡ್ಬಿಡಿ ಅಂತ ಸನ್ಮಾನ್ಯ DK Suresh ಹೇಳಿರೋದು ಕರೆಕ್ಟ್ ಇದೆ. ನಮ್ಮ ರಾಜ್ಯದ ದುಡ್ಡನ್ನು ತಗೊಂಡೋಗಿ ನೀವು ಗುಜರಾತ್ಗೆ ಹಾಕ್ತಾ ಇದ್ರೆ ನಮ್ಗೆ ಯಾಕೆ ಅನ್ಯಾಯ ಮಾಡ್ತಿದ್ರ ಅಂತ ಕೇಳ್ತಾ ಇರೋದು, ವಿಭಜನೆ ಮಾಡಿ ಅಂತ ಕೇಳ್ತಾ ಇಲ್ಲ.
ಅಖಂಡ ಭಾರತ ಇದ್ದಂಥದ್ನ ಧರ್ಮದ ಆಧಾರದ ಮೇಲೆ ದೇಶ ಹೊಡೆದವ್ರು ನೀವು. ದೇಶ ಸುರಕ್ಷಿತವಾಗಿರೋದು ನಿಮ್ಗೆ ಇಷ್ಟ ಇಲ್ಲ, ದೇಶದ್ರೋಹಿಗಳು ನೀವು. ಈ